ಚಿತ್ರರಂಗದಲ್ಲಿ ಎಲ್ಲವೂ ಸರಿ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ. ಹೇಳಿದ್ರೆ ನನ್ನಂಥ ಮೂರ್ಖ ಇನ್ನೊಬ್ಬ ಇರಲ್ಲ. ಈಗ ದಾರಿಗೊಬ್ಬ ದಂಡನಾಯಕ ಆದಮೇಲೆ ನಾನೇನು ಕಡಿಮೆ ಅಂತಕ್ಕಂಥ ಧೋರಣೆಗಳ ಮಧ್ಯೆ ಬಹುಶಃ ಒಂದು 20-25 ವರ್ಷದಿಂದ ಅವ್ರು ಯಾರೂ ಸಿನಿಮಾ ಮಾಡಿಲ್ಲ, ಮಾಡೋದು ಇಲ್ಲ. ನನ್ನ ಪ್ರಕಾರ ಅವ್ರ ಕೈಲಿ ಮಾಡೋಕ್ಕೂ ಆಗಲ್ಲ. ಜನ ಯಾಕೆ ಥಿಯೇಟ್ರಿಗೆ ಬರ್ತಾ ಇಲ್ಲ, ಎಲ್ಲಿ ಲೋಪದೋಷಗಳಾಗ್ತಿದೆ, ಪರಭಾಷಾ ಚಿತ್ರಗಳು ಅಷ್ಟೊಂದು ಕೋಟಿನ ಹೆಂಗೆ ತೊಗೊಂಡೋಗುತ್ತೆ ಅಲ್ಲಿಗೆ? ಆದರೆ ಆಡಿಯನ್ಸ್ ಇದ್ದಾರೆ, ಆಡಿಯನ್ಸ್ ನೋಡ್ತಾನೆ ಇದ್ದಾರೆ. ನಮ್ಗೆ ಎಲ್ಲಿ ಅದು ವೈಫಲ್ಯ ಆಗ್ತಿದೆ ಅಂದರೆ, ಇಲ್ಲ ಈ ಥರ ಅನ್ಯಾಯ ಆಗ್ತಿದೆ, ಸಾವಿರಾರು ಕೋಟಿಗಳ ಹಣ ಬೇರೆ ರಾಜ್ಯಕ್ಕೆ ಹೋಗ್ತಿದೆ, ಈ ಥರದ ಕಡಿವಾಣ ಹಾಕಿದ್ರೆ ಅಷ್ಟೇ ಸಾಧ್ಯ ಆಗುತ್ತೆ ಕನ್ನಡ ಚಿತ್ರರಂಗ ಉಳಿಯಲಿಕ್ಕೆ. ವರ್ಷಕ್ಕೆ ಒಂದು 300 ಸಿನಿಮಾನ ಬರುತ್ತೆ, ಅದರಲ್ಲಿ 2 ಸಿನಿಮಾ ಬರ್ಬೋದು ನೀವು ಪ್ಯಾನ್ ಇಂಡಿಯಾ. ಆ ಒಂದೋ ಎರಡು ಜನಕ್ಕೆ 300 ಜನ ಯಾಕೆ ಬಲಿ ಕೊಡ್ತೀರಿ ನೀವು? ಈಗ ವಾರದಲ್ಲಿ ಒಂದೇ ಸಿನಿಮಾ ಬಿಡುಗಡೆ ಆಗಿರೋ ದಿನಗಳು ಇದ್ದಾವೆ. ಆ ಸಿನಿಮಾ ಗೆದ್ದಿದ್ಯಾ?
ವಾಣಿಜ್ಯ ಮಂಡಳಿಗೆ ಒಂದು ಪರ್ಯಾಯವಾದಂಥ ಇನ್ನೊಂದು ಮಂಡಳಿನ ಕಟ್ಟಿ ಬಹಳ ದಿಟ್ಟವಾಗಿ ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದೀರಿ ಇಷ್ಟು ವರ್ಷ. ಈ ಕ್ಷಣಕ್ಕೆ ಚಿತ್ರರಂಗವನ್ನ ಹೇಗೆ ನೋಡ್ತಿದ್ದೀರಿ?
ಚಿತ್ರರಂಗದಲ್ಲಿ ಎಲ್ಲವೂ ಸರಿ ಇದೆ ಅಂತ ನಾನು ಹೇಳೋಕ್ಕಾಗಲ್ಲ. ಹೇಳಿದ್ರೆ ನನ್ನಂಥ ಮೂರ್ಖ ಇನ್ನೊಬ್ಬ ಇರಲ್ಲ. ಚಿತ್ರರಂಗದಲ್ಲಿ ಅನೇಕ ಅನೇಕ ವಿಭಾಗಗಳು ಸರಿ ಇಲ್ಲ, ಅನೇಕ ರೀತಿ ಸರಿ ಇಲ್ಲ, ಸರಿಪಡಿಸುವ ನಾಯಕರು ಕೂಡ ನಮ್ಮಲ್ಲಿಲ್ಲ. ಆಗ ಡಾಕ್ಟರ್ rajkumar ಅಂತಕ್ಕಂಥ ದೊಡ್ಡ ಶಕ್ತಿ ನಮ್ಮಲ್ಲಿತ್ತು. ಎಂಥದೇ ಸಮಸ್ಯೆಗಳಿದ್ರು ಬಗೆಹರಿಸ್ತಿದ್ರು. ಇಡೀ ಒಂದು ಚಿತ್ರರಂಗ ಒಂದು ಕುಟುಂಬವಾಗಿ ಬದುಕಿತ್ತು, ಬಾಳ್ತಿತ್ತು, ಮತ್ತು ಯಶಸ್ಸು ಕೂಡ ಹಾಗೆ ಇತ್ತು. ಈಗ ದಾರಿಗೊಬ್ಬ ದಂಡನಾಯಕ ಆದಮೇಲೆ ನಾನೇನು ಕಡಿಮೆ ಅಂತಕ್ಕಂಥ ಧೋರಣೆಗಳ ಮಧ್ಯೆ ಚಿತ್ರರಂಗ ನರಳುತ್ತಿದೆ. ಜೊತೆಗೆ ಅನೇಕ ಆಯಕಟ್ಟಿನ ಜಾಗದಲ್ಲಿ, ಅಂದರೆ ಚಿತ್ರರಂಗದಲ್ಲಿ ಕೆಲವು ತುಂಬ ವರ್ಷಗಳ ಬಲಿಷ್ಠವಾದ ಸಂಘ ಸಂಸ್ಥೆಗಳಲ್ಲಿ ಚಿತ್ರ ನಿರ್ಮಾಣ ಮಾಡದೇ ಇರತಕ್ಕಂಥ ಅನೇಕರು ಅಧಿಕಾರದ ಲಾಲಸೆಗೆ ಕೂತ್ಕೊಂಡು ತಮ್ಮ ಬದುಕನ್ನು ಅಲ್ಲೇ ರೂಢಿಸ್ಕೊಂಡು ಸಿನಿಮಾನ ಮಾಡದಲೇ ಇರತಕ್ಕಂಥವ್ರು ಆಯಕಟ್ಟಿನ ಜಾಗದ ಕೂತಿರೋದು ಕೂಡ ಮುಖ್ಯ ಕಾರಣ ಆಗುತ್ತೆ ಈ ನಿಟ್ಟಿನಲ್ಲಿ. ಯಾಕೆಂದ್ರೆ ಅವ್ರು ಈ ನನಗೆ ಗೊತ್ತಿರಂಗೆ ಈ ಅನೇಕ ಜಾಗದಲ್ಲಿ ಕೂತಿರ್ತಕ್ಕಂಥವ್ರು ಬಹುಶಃ ಒಂದು 20-25 ವರ್ಷದಿಂದ ಅವ್ರು ಯಾರೂ ಸಿನಿಮಾ ಮಾಡಿಲ್ಲ, ಮಾಡೋದು ಇಲ್ಲ. ನನ್ನ ಪ್ರಕಾರ ಅವ್ರ ಕೈ ಮಾಡೋಕ್ಕೂ ಆಗಲ್ಲ. ಅವ್ರು ಆಲ್ರೆಡಿ ನಿವೃತ್ತಿ ಹೊಂದ್ಬಿಟ್ಟಿದ್ದಾರೆ. ಅವ್ರಿಗೆಲ್ಲ ನಾನು ಹೇಳೋ ಒಬ್ಬ ಸ್ನೇಹಿತನಾಗಿ ಅಥವಾ ಚಿತ್ರರಂಗದಲ್ಲಿ ನಾನು ಒಬ್ಬ ಸಕ್ರಿಯನಾಗಿ ನಾನು ಅವ್ರಿಗೆಲ್ಲರಿಗೂ ನಾನು ಹೇಳೋದೇನೆಂದರೆ, ದಯವಿಟ್ಟು ನೀವು ಸಕ್ರಿಯ ನಿರ್ಮಾಪಕರು ಅಥವಾ ಸಕ್ರಿಯವಾಗಿ ಚಿತ್ರರಂಗದಲ್ಲಿರ್ತಕ್ಕಂಥವ್ರಿಗೆ ಆಯಕಟ್ಟಿನ ಜಾಗನ ಬಿಟ್ಟುಕೊಡಿ. ಏನೋ ನಮ್ಮಪ್ಪ ಮಾಡಿದ ಆಸ್ತಿ ಥರ ಅಲ್ಲೇ ಯಾಕೆ ಗೂಟ ಹೊಡ್ಕೊಂಡು ಕೂತಿದ್ದೀರಾ ನೀವು, ಬಿಟ್ಕೊಡಿ, ಬೇರೆಯವ್ರು ಬರಲಿ. ಅಂದರೆ ರೆಗ್ಯುಲರ್ ಸಿನಿಮಾ ಮಾಡೋರಿಗೆ ಬಂದರೆ ಅದು ಇವತ್ತಿನ ಕಾಲಘಟ್ಟದ ಸಮಸ್ಯೆಗಳು ಗೊತ್ತಿರ್ತವೆ. ತಾಂತ್ರಿಕವಾಗಿ ಎಲ್ಲಿ ಸೋಲ್ತಾ ಇದ್ದೀವಿ, ಥಿಯೇಟ್ರ್ಗಳ ಸಮಸ್ಯೆ ಏನು, ಜನ ಯಾಕೆ ಥಿಯೇಟ್ರಿಗೆ ಬರ್ತಾ ಇಲ್ಲ, ಎಲ್ಲಿ ಲೋಪದೋಷಗಳಾಗ್ತಿದೆ, ಈ ಥರದ ಅನೇಕ ವಿಚಾರಗಳು ಇವತ್ತಿನ ಕಾಲಘಟ್ಟ ಸಿನಿಮಾ ಮಾಡಿದ್ರೆ ಎಷ್ಟಾದ್ರೂ ನೋವು ಗೊತ್ತಿರುತ್ತೆ. ಇವ್ರಿಗೇನು ಗೊತ್ತೂ ಇಲ್ಲ, ಬೇಕು ಆಗಿಲ್ಲ ಅವ್ರಿಗೆ. ಆ ತುಡಿತಗಳಲ್ಲಿ ಏನಾನ ಕೂತಿರ್ತೀನಿ, ವಿಸಿಟಿಂಗ್ ಕಾರ್ಡ್ ಒಬ್ಬ ಸದಸ್ಯ, ನಾನು ಆಫೀಸ್ ಬೇರರಾಗಿದ್ದೀನಿ, ವಿಧಾನಸೌಧಕ್ಕೆ ಹೋಗಬೇಕು, CM ಜೊತೆ ಒಂದು ಬಕ್ಕೆ ಕೊಟ್ಬಿಟ್ಟು ಗೆಲ್ತಿದ್ದಂಗೆ ಒಂದು ಫೋಟೋ ತೆಗ್ಸ್ಕೊಂಡ್ಬಿಟ್ಟು ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ರೆಗ್ಯುಲರ್ ಪ್ಯಾಟ್ರನ್ ಒಂದು ಸ್ಲೋಗನ್ ಕೊಟ್ಕೊಂಡು ನಿರಂತರವಾಗಿ ಯಾರೋ ಮಾಡಿದ್ರೆ ಕೆಲಸಗಳನ್ನ ನಾವೇ ಮಾಡಿದ್ವಿ ಅಂತೇಳಿ ಅದನ್ನು ಸ್ವಲ್ಪ ಪ್ರಚಾರ ಪಡ್ಕೊಂಡು ಅವ್ರದ್ದೇ ಆದ ಕೆಲವು ಮಾಧ್ಯಮಗಳಲ್ಲಿ ನಡ್ಕೊಂಡು ಹೋಗ್ತದೆ. ಈ ಥರದವೆಲ್ಲವೂ ಸರಿಪಡಿಸ್ಕೊಂಡ್ರೆ ಸರಿ ಆದರೆ ಬಹುಶಃ ಚಿತ್ರರಂಗ ಸರಿ ಹೋಗುತ್ತೆ.
ಸಿನಿಮಾ ರಂಗಕ್ಕೆ ನಿರಂತರವಾಗಿ ದುಡ್ಡು ಹರಿದು ಬರ್ತಿತ್ತು, ಅಂದರೆ ಪ್ರೇಕ್ಷಕರು ಆ ಸಂಖ್ಯೆಯಲ್ಲಿ ಬರ್ತಿದ್ರು. ಸಿನಿಮಾ ರಿಲೀಸ್ ಸಂಖ್ಯೆ ಹೆಚ್ಚಾಗಿದೆ, ಸಿನಿಮಾಗಳ ರಿಲೀಸ್ ಸಂಖ್ಯೆ ಏನು ಕಡಿಮೆ ಆಗಿಲ್ಲ, ಹೆಚ್ಚೇ ಆಗ್ತಿದೆ. ಬಟ್ ಪ್ರೇಕ್ಷಕರು ಬರ್ತಿಲ್ಲ. ಇದನ್ನು ಯಾವ ಥರ ನೀವು ಅನಾಲಿಟಿಕಲ್ ಆಂಗಲ್ ತಗೋತೀರಿ?
ಸರ್, ಪ್ರೇಕ್ಷಕರು ಬರ್ತಿಲ್ಲ ಅನ್ನೋದಾದರೆ ಈಗ ಪುಷ್ಪ 2 ಅಥವಾ ಪುಷ್ಪ 1 22,000 ಕೋಟಿಗೆ ಬಂತು ಅಂತ ಹೇಳ್ತಾರೆ.
ಹ್ಞೂ ಹಾಂ
ಅವ್ರು ಯಾರು?
ಹ್ಞೂ
ಕರ್ನಾಟಕದ ಎಷ್ಟು ಕೋಟಿ ದುಡ್ಡು ಹೋಯ್ತು ಅಲ್ಲಿಗೆ?
ಹ್ಞೂ
ಪರಭಾಷಾ ಚಿತ್ರಗಳು ಅಷ್ಟೊಂದು ಕೋಟಿನ ಹೆಂಗೆ ತೊಗೊಂಡೋಗುತ್ತೆ ಅಲ್ಲಿಗೆ? ಆದರೆ ಆಡಿಯನ್ಸ್ ಇದ್ದಾರೆ, ಆಡಿಯನ್ಸ್ ನೋಡ್ತಾನೆ ಇದ್ದಾರೆ.
ಹ್ಞೂ
ನಮ್ಗೆಲ್ಲಿ ಅದು ವೈಫಲ್ಯ ಆಗ್ತಿದೆ ಅಂದರೆ ಪರಭಾಷೆ ಚಿತ್ರಗಳು ಸಾವಿರಾರು ಕೋಟಿ ಹಣವನ್ನು ಬೇರೆ ಭಾಷೆಗೆ ತೊಗೊಂಡೋಗ್ತಿದ್ದಾರೆ. ಇಲ್ಲಿ ಆಡಿಯನ್ಸ್ ಹಣ, ಕರ್ನಾಟಕದ ಹಣ, ಕನ್ನಡದ ಪ್ರೇಕ್ಷಕರ ಹಣ. ಈಗ ಈಗ ಮಾನ್ಯ ಸಿದ್ದರಾಮಯ್ಯ ಅವರು ತುಂಬ ಅದ್ಭುತವಾದ ಒಂದು ನಿರ್ಧಾರ ತೆಗೆದುಕೊಂಡು ಮೊನ್ನೆ ಬಡ್ಜೆಟ್ನಲ್ಲಿ 200 ರೂಪಾಯಿ ಟಿಕೆಟ್ ಅಂತ ಮಾಡಿದ್ದೀರಲ್ಲ, ಅದು ಒಂದು ಅದ್ಭುತವಾದ ಒಂದು ಸಂಜೀವಿನಿ.
ಹ್ಞೂ ಹ್ಞೂ
ಈಗ ಕನ್ನಡ ಚಿತ್ರರಂಗಕ್ಕೆ ಅದೊಂದು ಸಂಜೀವಿನಿ ಅಂತ ನಾನು ಭಾವಿಸ್ತೇನೆ.
ಹ್ಞೂ ಹ್ಞೂ
ಯಾಕೆಂತಂದರೆ ಈಗ ಸಿನಿಮಾ ನೋಡೋವಂಥ ಆಡಿಯನ್ಸ್ ಯಾರು? ಮಿಡ್ಲ್ ಕ್ಲಾಸು ಅಥವಾ ಬಿಲೋ ಮಿಡ್ಲ್ ಕ್ಲಾಸು ಅಥವಾ ಆ ಥರ ತುಂಬ ಹೈ ಕ್ಲಾಸಿನ ಜನ ಸಿನಿಮಾ ನೋಡೋದು ಇಲ್ಲ, ಬರೋದು ಇಲ್ಲ.
ನೋಡೋದಿಲ್ಲ. ಹೌದು.
ಅವ್ರಿಗೆ ಅವ್ರದ್ದೇ ಆದ ಬೇರೆ ಥರದ Entertainment ಮೀಡಿಯಾ ಇದೆ, ಅದು ಬೇರೆದೇ ಮಾಧ್ಯಮದಲ್ಲಿ ಅವ್ರು ಖುಷಿ ಪಡ್ತಾರೆ. ಸೊ ಈ ಜಾಗದಲ್ಲಿ ಖುಷಿ ಪಡೋವಂಥ ಜನಕ್ಕೆ ಏನಾಗುತ್ತೆ, ಅವ್ರು ಯಾವುದೋ ಒಂದು ದೊಡ್ಡ ಸಿನಿಮಾ ನೋಡಬೇಕು ಅಂತಂದಾಗ ಒಂದು 2,000 ರೂಪಾಯಿ 3,000 ರೂಪಾಯಿ ಕೊಟ್ಟು ಒಂದು ಸಿನಿಮಾ ನೋಡಾದ್ಮೇಲೆ ಅವನ ಆ ತಿಂಗಳ ಎಕ್ಸ್ಟ್ರಾ ಖರ್ಚಿನ ಹಣ ಅದಷ್ಟೇ ಇರುತ್ತೆ ಅವನ ಸಂಪಾದನೆ.
ಹ್ಞೂ
ಯಾವುದೋ ಒಂದು ಪ್ರವಾಸ ಸಿನಿಮಾನ 3,000 ರೂಪಾಯಿ ಕೊಟ್ಟು ಸಿನಿಮಾ ನೋಡ್ಬಿಟ್ಟ ಅಂತ ತಕ್ಷಣ ನೆಕ್ಸ್ಟ್ ಅವನ ಹತ್ರ ಹಣ ಇಲ್ಲ.
ಹೌದು.
ಇನ್ನು ಬರುವ ಎಲ್ಲ ಸಿನಿಮಾಗಳು ಕೂಡ ಸೋಲ್ತಾ ಹೋಗ್ತವೆ. ಈಗ ಅದೇ ಒಂದು 200 ರೂಪಾಯಿ ಟಿಕೆಟ್ ಅಂತಂದಾಗ ಈ 3,000 ರೂಪಾಯಿನಲ್ಲಿ ಇನ್ನೊಂದು 10 ಸಿನಿಮಾ ನೋಡ್ತಾನೆ ಅವನು, ಇನ್ನೊಂದು 5-10 ಸಿನಿಮಾ ಆದರೂ ನೋಡ್ತಾನೆ ಅವನು ಹೋಗಿ, ಅದು ಕನ್ನಡಕ್ಕೆ ಪ್ಲಸ್ ಆಗುತ್ತೆ. ಅದು ಇಷ್ಟು ದಿವಸಗಳ ಕಾಲ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಖಂಡಿತ ಕನ್ನಡ ಇಂಡಸ್ಟ್ರಿ ಸನ್ಮಾನ ಮಾಡಬೇಕು ಅಂತ ನಾನು ಭಾವಿಸ್ತೀನಿ.
ಹ್ಞೂ
ಯಾಕೆಂತಂದರೆ 200 ರೂಪಾಯಿ ಟಿಕೆಟಿನ ಹಿಂದೆ ನಿರಂತರವಾಗಿ ಬಿದ್ದವರು ರಾಜೇಂದ್ರ ಸಿಂಗ್ ಬಾಬು ಅವರು.
ಹ್ಞೂ ಹ್ಞೂ
ಇಲ್ಲ, ಈ ಥರ ಅನ್ಯಾಯ ಆಗ್ತಿದೆ, ಸಾವಿರಾರು ಕೋಟಿಗಳ ಹಣ ಬೇರೆ ರಾಜ್ಯಕ್ಕೆ ಹೋಗ್ತಿದೆ, ಈ ಥರದ ಕಡಿವಾಣ ಹಾಕಿದ್ರೆ ಅಷ್ಟೇ ಸಾಧ್ಯ ಆಗುತ್ತೆ ಕನ್ನಡ ಚಿತ್ರರಂಗ ಉಳಿಯಲಿಕ್ಕೆ ಅಂತ. ಆದರೆ ಮಾನ್ಯ ಮುಖ್ಯಮಂತ್ರಿಯವರ ಹತ್ರ ಕೂತ್ಕೊಂಡು ಮಾತಾಡಿ, ಅದಕ್ಕೆ ನಮ್ಮದೊಂದು ಟೀಮೇ ಇದೆ.
ಹ್ಞೂ
ಈ ಥರದ ಕನ್ನಡ ಚಿತ್ರರಂಗದಲ್ಲಿ ಆಗ್ತಾರಿಗೂ ಸರ್ಕಾರದ ಹಂತದಲ್ಲಿ ಏನಾಗಬೇಕು, ನಮ್ಮ ಹಂತದಲ್ಲಿ ಏನಾಗಬೇಕು ಅಂತೇಳಿ ಅವಾಗ ಚರ್ಚೆಗಳು ಮಾಡ್ತೀವಿ. ಜೊತೆ ಸರ್ಕಾರಕ್ಕೂ ಕೂಡ ಇದ್ರ ಬಗ್ಗೆ ತಿಳಿ ಹೇಳಿರ್ತೀವಿ ಅಥವಾ ಅದ್ರ ಮನವಿ ಕೊಡ್ತೀವಿ. ಅದರಲ್ಲಿ ರಾಜೇಂದ್ರ ಸಿಂಗ್ ಬಾಬು ಇರ್ಬೋದು, ನಾಗತಿಹಳ್ಳಿ ಚಂದ್ರಶೇಖರ್ ಇರ್ಬೋದು, ಬರಗೂರು ರಾಮಚಂದ್ರಪ್ಪ ಅವರು ಇರ್ಬೋದು, ಗಿರೀಶ್ ಕಾಸರಳ್ಳಿ ಅವರು ಇರ್ಬೋದು, ಪಿ ಶೇಷಾದ್ರಿ, ಲಿಂದೆ ಅವರು, ನಂಜುಂಡೇಗೌಡರು, ಈ ಥರದ ಒಂದು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಚಲನಚಿತ್ರಗಳ ಪ್ರಶಸ್ತಿ ಪಡೆದಂಥ ಒಂದು ಗಟ್ಟಿ ತಂಡ ನಮ್ಮೊಟ್ಟಿಗೆ ಇದೆ. ನಾವೆಲ್ಲರೂ ಅವಾಗ ಹೋಗಿ ಚಿತ್ರರಂಗದಲ್ಲಿ ಏನೇನಾಗ್ತಿದೆ, ಏನಾಗಬೇಕು ಅಂತಕ್ಕಂಥ ಮನವಿಗಳು ಕೊಟ್ಟಾಗೆಲ್ಲ ಯಾವುದೇ ಮುಖ್ಯಮಂತ್ರಿ ಇದ್ದರೂ ಕೂಡ ಸ್ಪಂದಿಸಿದ್ರು. ಅದರಲ್ಲೂ ಮಾನ್ಯ ಮುಖ್ಯಮಂತ್ರಿಗಳು ಈಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರು ತುಂಬ ಸ್ಪಂದಿಸಿದ್ದಾರೆ.
ಹ್ಞೂ
ಇಷ್ಟು ವರ್ಷಗಳ ಕಾಲ ನೆನೆಗುದಿಗೆ ಬಿದ್ದಂತಹ ಬೆಂಗಳೂರು ಫಿಲ್ಮ್ ಸಿಟಿನೂ ಕೂಡ ಅವ್ರು ಮಾಡಲಿಕ್ಕೆ ಒಪ್ಪಿದ್ದಾರೆ. ಈಗ ಅದ್ರ ಜಾಗ ಆಲ್ರೆಡಿ ವಾರ್ತಾ ಇಲಾಖೆಗೆ ಹ್ಯಾಂಡ್ ಓವರ್ ಮಾಡಿ ಕೂಡ ಆಗಿದೆ, ಅದನ್ನ ಆರಂಭ ಆಗಬೇಕು ಕೆಲಸ.
ಹ್ಞೂ ಹ್ಞೂ
ಈ ಥರದ ಎಲ್ಲ ಕೆಲಸವನ್ನು ಕೂಡ ನಮ್ಮ ತಂಡ ಹೋಗಿ ಸಮರ್ಥವಾಗಿ ಅದು ನಿಭಾಯಿಸ್ತಾ ಇದೆ. ಪಾಪ ಸರ್ಕಾರನೂ ಕೂಡ ನಮಗೆ ಸ್ಪಂದಿಸ್ತಿದೆ.
ಅದೇ ಬಜೆಟಲ್ಲಿ 200 ರೂಪಾಯಿ ಟಿಕೆಟ್ ಅನ್ನೋದನ್ನ ಮಾಡಿದ್ದಾರೆ. ಅದು ಇನ್ನೂ ಏನು ಹೇಳ್ತೀವಿ, ಕಾರ್ಯರೂಪಕ್ಕೆ ಬಂದಿಲ್ಲ. ಅಂದರೆ ಅದಿನ್ನೂ ಇಂಪ್ಲಿಮೆಂಟ್ ಆಗಬೇಕು. ಅದು ಇಂಪ್ಲಿಮೆಂಟ್ ಆಗಿ ಪ್ರೇಕ್ಷಕರಿಗೆ ಅದು ಸಿಗೋವಂಥ ಹಂತಕ್ಕೆ ಬರಬೇಕು, ಅದಿನ್ನೂ ಬಂದಿಲ್ಲ. ಈಗಿರೋ ಚರ್ಚೆ ಬಹಳಷ್ಟು ಕಡೆಗಳಲ್ಲಿ ನಾನು ಕೇಳಿದ್ದು ಅಂದರೆ ಕನ್ನಡದಲ್ಲೂ ಕೂಡ ದೊಡ್ಡ ದೊಡ್ಡ ಸಿನಿಮಾಗಳು ಏನು ನಿರ್ಮಾಣ ಆಗ್ತಾ ಇದೆ, ಇನ್ನು ಮುಂದೆ ಈ ಟಿಕೆಟ್ ರೇಟ್ ಅದಕ್ಕೆಲ್ಲ ಒಂದು ಕಡೆ ಸಮಸ್ಯೆ ತಂದೊಡ್ಡುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಆಗೋದನ್ನು ಕೇಳಿದೆ.
ಎಷ್ಟು ಪ್ಯಾನ್ ಇಂಡಿಯಾ ಸಿನಿಮಾ ಕನ್ನಡದಲ್ಲಿ ಮಾಡಿರೋವು ಸಫಲವಾಗಿದ್ದಾವೆ, ಹಣ ಗಳಿಸಿದ್ದಾರೆ, ಲೆಕ್ಕ ಹಾಕಿ ನೋಡಿ.
ಹ್ಞೂ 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 ಓಕೆ.
ಸುಮ್ಮನೆ ಏನೋ ಮೌತ್ ಶೇಕಿಗೋಸ್ಕರ ನಾವು ಇಲ್ಲ ಹಂಗಾದ್ರೆ ಇನ್ನೊಂದಷ್ಟು ಹಣ ಬರ್ತಿತ್ತು ಅಂತಂದರೆ, ಆದರೆ ಇನ್ನೊಬ್ಬನ ತುಳಿದು ನೀನು ಬದುಕುವ ಆಸೆ ಯಾಕೆ ಪಡ್ತೀರಿ?
ಹ್ಞೂ
ಈಗ ಮುಂಚೆ ನಾವು ಈಗ ಚಿತ್ರರಂಗ ಒಂದು, ನಾವು ಒಂದು ಕುಟುಂಬ ಎಲ್ಲ ಒಟ್ಟಿಗೆ ಇದ್ದೀವಿ ಅಂತೆಲ್ಲ ಮಾತಾಡತ್ತಾರೋ. ಈಗ ಒಬ್ಬನ ಸ್ವಾರ್ಥಕ್ಕೆ ಇನ್ನೇ ವರ್ಷಕ್ಕೆ ಒಂದು 300 ಸಿನಿಮಾನ ಬರುತ್ತೆ, ಅದರಲ್ಲಿ 2 ಸಿನಿಮಾ ಬರ್ಬೋದು ನೀವು ಪ್ಯಾನ್ ಇಂಡಿಯಾ, ಅಥವಾ ಮ್ಯಾಕ್ಸಿಮಮ್ 3 ಬರ್ಬೋದು.
ಹ್ಞೂ
ನನ್ನ ಪ್ರಕಾರ ಒಂದೋ ಎರಡನೇ ಬರೋದು.
ಹಾಂ ಅಷ್ಟೇ.
ಆ ಒಂದೋ ಎರಡು ಜನಕ್ಕೆ 300 ಜನ ಯಾಕೆ ಬಲಿ ಕೊಡ್ತೀರಿ ನೀವು?
ಹ್ಞೂ
ಇದು ನಿಮ್ಮ ಸ್ವಾರ್ಥ ಅಲ್ವಾ? ನಿಮ್ಮ ಸ್ವಾರ್ಥ ಇಟ್ಕೊಂಡು ಬೇರೆ ಬಿಸ್ನೆಸ್ ಮಾಡ್ಬೋದಲ್ಲ ಸರ್, ಇದನ್ನೇ ಮಾಡಬೇಕು ಅಂತ ಏನಿದೆ? ಈಗ ದುಡ್ಡೇ ಮಾಡಬೇಕು, ನಮ್ಮ ಅಲ್ಟಿಮೇಟಾಗಿ ನಂದು ಕಲಾ ಸೇವೆ ಅಲ್ಲ, ಅಥವಾ ಈ ಮಾಧ್ಯಮದ ದುಡಿಬೇಕು ಅನ್ನೋದಲ್ಲ, ನನ್ನ ವ್ಯಾಪಾರವೇ ನಂದು ಮನೋಧರ್ಮ ಅನ್ನೋದಾದರೆ ವ್ಯಾಪಾರ ಮಾಡೋಕ್ಕೆ ಬೇಕಾದಷ್ಟು ವಿಭಾಗಗಳಿದೆ, ಅಲ್ಲಿ ದುಡೀರಿ.
ಕರೆಕ್ಟ್. ಹ್ಞೂ
ಇಂಡಸ್ಟ್ರಿ ಅಂತಂದಾಗ ಯಾಕೆ ನಾವು ಒಟ್ಟಿಗೆ ತೊಗೊಂಡೋಗ್ಬಾರ್ದು, ಯಾಕೆ ಒಟ್ಟಿಗೆ ಇರಬೇಕು ಅನ್ನೋದಂತಕ್ಕಂಥ ಸರ್ ಒಂದು ಸುಮ್ಮನೆ ನಿಮಗೆ ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ, ಸಾಧ್ಯ ಆಗುತ್ತಾಗ.
ಹ್ಞೂ ಹ್ಞೂ
ಹಾಗಂತೇಳಿ ನಿಮ್ಮ 2 ಸಿನಿಮಾಕ್ಕೋಸ್ಕರ ಇಡೀ ಇಂಡಸ್ಟ್ರಿ ಬಲಿ ಕೊಡೋದು ಎಷ್ಟು ಮಟ್ಟಿಗೆ ಸರಿ? ಅದು ತಪ್ಪಲ್ವಾ?
ಹ್ಞೂ ಹ್ಞೂ
ಆಮೇಲೆ ಎಷ್ಟು ಪ್ಯಾನ್ ಇಂಡಿಯಾ ಸಿನಿಮಾಗಳು ಗೆದ್ದಿದ್ದಾವೆ ಅಂತಲೂ ನನಗೆ ಉತ್ತರ ಕೊಡಿ.
ಹ್ಞೂ
ಎಷ್ಟು ಗೆದ್ದಿದ್ದಾವೆ? ಗೆದ್ದಿದ್ದಾವ ಎಲ್ಲ ಪ್ಯಾನ್ ಇಂಡಿಯಾ ಸಿನಿಮಾಗಳು ಗೆದ್ದಿದ್ದಾವ ಸರ್? ಬಂದರೆ 2 3 ಕೂಡ ಯಾವಾಗೋ ತುಂಬ ಹಿಂದೆ ಗೆದ್ದಿರ್ತಕ್ಕಂಥ ಎರಡೇ ಸಿನಿಮಾಗಳನ್ನ ಈಗಲೂ ರೆಫರೆನ್ಸ್ ತಗೋತಾ ಇದೀವಿ. ಯಾವಾಗಲೂ ಗೆದ್ದಿರ್ತಕ್ಕಂಥ ಸಿನಿಮಾಗಳನ್ನ ಈಗಲೂ ರೆಫರೆನ್ಸ್ ತಗೊಳ್ಳೋದಲ್ಲ.
ಹ್ಞೂ
ಈ ವರ್ಷದಲ್ಲಿ ಎಷ್ಟು ಗೆದ್ದಿದೆ, ಕಳೆದ ವರ್ಷ ಎಷ್ಟು ಗೆದ್ದಿದೆ, ಸರಾಸರಿ ಸಾರಾಂಶಗಳು ತಮ್ಮನ್ನಿ ಗೊತ್ತಾಗುತ್ತಲ್ಲ ಸರ್.
ಹೌದು.
ಈಗ ಎಲ್ಲವೂ ಪ್ಯಾನ್ ಇಂಡಿಯಾ ಸಿನಿಮಾ ಗೆಲ್ಲುತ್ತೆ ಅನ್ನೋದಾಗಿದ್ರೆ ಎಲ್ಲರೂ ಅದನ್ನೇ ಮಾಡೋದು. ಈಗ ಬೇರೆ ಭಾಷೆಯಲ್ಲೂ ಕೂಡ ಪುಷ್ಪ ಅಂತ ಈ ಥರದ್ದು ಯಾವುದೋ ಒಂದೆರಡು ಪಿಕ್ಚರ್ ಗೆಲ್ಲುತ್ತೆ ಅನ್ನೋದಾದರೆ ಅಲ್ಲಿ ಮಾಡಿರೋ ಸಿನಿಮಾಗಳೆಲ್ಲವೂ ಪ್ಯಾನ್ ಇಂಡಿಯಾಗಳೇ ಯಾಕೆ ಗೆದ್ದಿಲ್ಲ?
ಹ್ಞೂ
ಇದು ಎಲ್ಲ ಭಾಷೆಯಲ್ಲಿ ಇರ್ತಕ್ಕಂಥ ಸಮಸ್ಯೆನೇ. ಆದರೆ ಕನ್ನಡಕ್ಕೆ ಅಟ್ಲೀಸ್ಟ್ ಈ ಥರದ್ದು ಆದಾಗ ಕನ್ನಡದ ಕಲಾ ಪ್ರೇಕ್ಷಕರು ಅಟ್ಲೀಸ್ಟ್ ಇನ್ನೊಂದಷ್ಟು ಸಿನಿಮಾ ಕನ್ನಡದವ್ರು ನೋಡ್ತಾರೆ, ಅವ್ರ ಹತ್ರ ಹಣ ಉಳಿದಿದ್ರೆ ಒಬ್ಬ ನಿರ್ಮಾಪಕನ ಅನುಕೂಲ ಆಗುತ್ತೆ ಅನ್ನೋದಷ್ಟೇ ನಮ್ಮ ಕೋರಿಕೆ. ಬಿಟ್ಟರೆ ಇಲ್ಲಿ ಯಾರನ್ನೂ ಹತ್ತಿಕ್ಕುವಂಥ ಪ್ರಶ್ನೆ ಇಲ್ವೇ ಅಲ್ಲ.
ಹ್ಞೂ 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 ಹ್ಞೂ
ಎಲ್ಲರೂ ಸಿನಿಮಾ ಮಾಡಬೇಕು, ಸಿನಿಮಾ ಗೆಲ್ಲಿಸ್ಬೇಕು, ಸಿನಿಮಾ ನಿಲ್ಲಿಸಬೇಕು, ಇಲ್ಲಿ ನಾನು ಬದುಕನ್ನು ಕಟ್ಕೋಬೇಕು, ನಾನು ಜೀವಿಸಬೇಕು, ಜೀವನ ಮಾಡಬೇಕು ಅಂತಲೇ ಬರೋ ಅಂಥವ್ರು. ಸೊ ಹಾಗಾಗಿ ಬೇರೆಯವ್ರನ್ನೂ ಬದುಕಕ್ಕೆ ಬಿಡಿ, ನೀವು ಬದುಕಿ ಅನ್ನೋದಷ್ಟೇ ನಮ್ಮ ಮನವಿ.
ಬಟ್ ತುಂಬ ಓವರ್ಫ್ಲೋ ಆಗ್ತಿದೆ ಸಿನಿಮಾಗಳು ಅಂತ ಒಂದು ಚರ್ಚೆ. ಅಂದರೆ ಒಂದು ವಾರಕ್ಕೆ ಈ ವರ್ಷಕ್ಕೆ ಕನಿಷ್ಠ 200ರಿಂದ 250 ಸಿನಿಮಾ ಕನ್ನಡದಲ್ಲಿ ಬರ್ತಿದೆ, ಅಂದರೆ ರಿಲೀಸ್ ಆಗ್ತಿದೆ. ಅಲ್ಲಿಗೆ ಆವ್ರೇಜ್ ಅಂದ್ರೂ ವಾರಕ್ಕೆ 4 ಸಿನಿಮಾ. ಒಂದು ವಾರಕ್ಕೆ ಒಂದು ಸಿನಿಮಾ ನೋಡೋದು ಮಧ್ಯಮ ವರ್ಗದವ್ರಿಗೂ ಕೂಡ ಕಷ್ಟ ಆಗುತ್ತೆ. ಅದು ಕೂಡ ಒಂದು ಡ್ರಾಬ್ಯಾಕ್ ಆಗ್ತಿದೆ ಇಂಡಸ್ಟ್ರಿಗೆ ಅನ್ನೋ ಚರ್ಚೆ ಇದೆ. ಇದನ್ನ
ಈಗ ವಾರದಲ್ಲಿ ಒಂದೇ ಸಿನಿಮಾ ಬಿಡುಗಡೆ ಆಗಿರೋ ದಿನಗಳು ಇದ್ದಾವೆ.
ಹ್ಞೂ
ಆ ಸಿನಿಮಾ ಗೆದ್ದಿದ್ಯಾ ಪ್ರಶ್ನೆ ಮಾಡ್ಕೊಳ್ಳೋಣ.
ಹ್ಞೂ
ಈಗ ಆಯ್ತಪ್ಪ, 5 ಸಿನಿಮಾ ಬಂದಾಗ ಆಯ್ಕೆ ಜಾಸ್ತಿ ಇತ್ತು, ಜನ ನೋಡಿಲ್ಲ ಅನ್ನೋದಾದರೆ ಒಂದೇ ಒಂದು ಸಿನಿಮಾ ರಿಲೀಸ್ ಆಗಿರೋ ದಿನಗಳು ಇದ್ದಾವೆ, ಇಲ್ಲದೆ ಏನಿಲ್ಲ.
ಹ್ಞೂ
ಆ ಸಿನಿಮಾಗಳು ಹಾಗೆ ಗೆದ್ದಿಲ್ಲ ಹಾಗಾದರೆ ಇಲ್ಲಿ ಪೂರಕವಾದ ಮಾರಕವಾದ ಎಲ್ಲವೂ ಕೂಡ ಒಂದು ಸ್ಥಿತಿ ಇದೆ.
ಹ್ಞೂ
ಹಾಗಂತ ಹೇಳಿ ಯಾವುದರಲ್ಲಿ ನಾವು ಸೋಲ್ತಾ ಇದ್ದೀವಿ, ಯಾಕೆ ಸೋಲ್ತಾ ಇದ್ದೀವಿ ಅನ್ನೋದು ಕೂಡ ನಾವು ಆತ್ಮಾವಲೋಕನ ಮಾಡ್ಕೋಬೇಕು, ಒಂದು ವಿಮರ್ಶೆ ಮಾಡ್ಬೇಕಾಗತ್ತೆ ಮತ್ತು ಚರ್ಚೆ ಮಾಡ್ಬೇಕಾಗತ್ತೆ. ಆಮೇಲೆ ಮುಂಚೆ ನಮಗೆ ನೀವು ಕರ್ನಾಟಕದಲ್ಲಿ 4 ಕೋಟಿ ಜನ ಇದ್ದಾಗಲೂ ಕೂಡ ಒಂದು 150 ಸಿನಿಮಾ ಬರ್ತಿತ್ತು.
ಹ್ಮ್
ಈಗ 7 ಕೋಟಿ ಜನ ಇದ್ದೀರಿ. ಆ ಚಿತ್ರಗಳ ನಿರ್ಮಾಣ ಜಾಸ್ತಿ ಆಗುತ್ತೆ, ಜನಸಂಖ್ಯೆನೂ ಜಾಸ್ತಿ ಆಗಿದೆ. ಆ ರೀತಿ ನೀವು ನೋಡಿ, ಅಕಸ್ಮಾತ್ ನೀವು ಈ ಫ್ಲೋ ಜಾಸ್ತಿ ಆಗುತ್ತೆ ಅನ್ನೋದು ಆ ಫ್ಲೋನು ಜಾಸ್ತಿ ಆಗಿದೆಯಲ್ಲ, ಗ್ರ್ಯಾಜುವಲ್ ಆಗಿ ಅದನ್ನು ಲೆಕ್ಕ ಹಾಕೊಂಡು ನೋಡಿ.
ಹ್ಮ್ ಹ್ಮ್
ಆದರೆ ನಮ್ಮ ಅದೇ ಈಗ ಹೇಳ್ದಂಗೆ ಒಂದು ಟಿಕೆಟ್ ರೇಟಿನ ಕಾರಣ ಇರ್ಬೋದು ಈ ಥರದ್ದು. ಆಮೇಲೆ ಇವಾಗ ಎಲ್ಲ ರೇಟ್ಗಳು ಜಾಸ್ತಿ ಆಗಿರೋದ್ರಿಂದಲೂ ಕೂಡ ಸಿನಿಮಾ ಅಂತಕ್ಕಂಥದ್ದು ಮುಂಚೆ ಕೇವಲ ಎಲ್ಲ ಜನಕ್ಕೂ ಕೂಡ ಒಂದು ಎಂಟರ್ಟೈನ್ಮೆಂಟ್, ಮನೋರಂಜನಾ ಮಾಧ್ಯಮ ಆಗಿತ್ತಾಗ ಇದೊಂದೇ ಆಗಿತ್ತು.
ಮಾಧ್ಯಮ ಆಗಿತ್ತು. ಹೌದು.
ನಾಟಕ ಬಿಟ್ಟರೆ ಸಿನಿಮಾನೇ ಇದ್ದಿದ್ದು. ಸೊ ಈಗ ನಿಮ್ಗೇನಾಗುತ್ತೆ, ಅಂಗೈಲಿ ಪ್ರಪಂಚ ಇದೆ, ಮನೇಲಿ TV ಇರುತ್ತೆ, ರೇಡಿಯೋ ಇದೆ, FM ಇದೆ, ಜೊತೆಯಲ್ಲಿ ಕೈಯಲ್ಲೇ ಪ್ರಪಂಚ ಇರುತ್ತೆ. ಅವ್ರಿಗೆ ಬೇಕಾಗಿದ್ದ ಭಾಷೆದ 10 ರೂಪಾಯಿ ಇನ್ವೆಸ್ಟ್ ಮಾಡ್ತಾರೆ, ಕೂತಿರೋ ಜಾಗದಲ್ಲಿ ನೋಡ್ತಾ ಇರ್ಬೋದು. ಈ ಥರದ್ದು ಒಂದಿದೆ. ಸೊ ಇದನ್ನು ಮೀರಿ ಥಿಯೇಟ್ರಿಗೆ ಜನ ಬರೋಂಥದ್ದನ್ನು ನಾವು ಬಿಲ್ಡ್ ಮಾಡಬೇಕಾಗಿದೆ, ಸೃಷ್ಟಿಸಬೇಕಾಗಿದೆ. ಸೊ ಅದರ ಹುಡುಕಾಟದಲ್ಲಿ ಇದ್ದೀವಿ ನಾವೀಗ. ಅದರದ್ದೇ ಹುಡುಕಾಟ ಆಗಬೇಕಾಗಿರೋದು. ನಾವು ಜನನ ಎಂಥ ಸಿನಿಮಾ ಮಾಡಿದ್ರೆ ಒಳಗಡೆ ಬರ್ತಿದ್ದಾರೆ, ಯಾವ ಸಿನಿಮಾ ನಾವು ಮಾಡಬೇಕು.
ಹ್ಮ್
ಈಗ ಒಂದು ಸಿನಿಮಾ ಮಾಡೋಕ್ಕಿಂತ ಮುಂಚೆನೇ ಈ ಥರ 10 ಹಲವು ಪ್ರಶ್ನೆಗಳನ್ನ ನಾವು ಹಾಕೋಬೇಕಾಗತ್ತೆ. ಈ ಕತೆ ಇವತ್ತಿನ ಟ್ರೆಂಡಿಗೆ ನಿಲ್ಲುತ್ತಾ, ಯಾವ ಕಲಾವಿದರು ಇಟ್ಕೊಂಡು ಮಾಡಬೇಕು, ಏನು ಬಡ್ಜೆಟಲ್ಲಿ ಮಾಡಬೇಕು, ಆ ಬಡ್ಜೆಟ್ ನಮ್ಗೆ ವಾಪಸ್ ಏನು ಬರುತ್ತೆ, ಇಷ್ಟೆಲ್ಲವೂ ಕೂಡ ಚರ್ಚೆ ಆಗಬೇಕಾಗತ್ತೆ. ಮುಂಚೆ ಥರ ಆಯಿತು ಒಂದು 2 ಫೈಟು, 4 ಇದು, 4 ಸಾಂಗು, 1-2 ಚೇಸು ಇಟ್ಕೊಂಡು ಮಾಡಿದ್ರೆ ಒಂದು ಮಿನಿಮಮ್ ಗ್ಯಾರಂಟಿ ಅದಿಲ್ಲ ಈಗ.
ಹ್ಮ್ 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 ಆ ಥರ ಇಲ್ಲ.
ಈಗ ಆ ಥರದ ಆಡಿಯನ್ಸು ಕೂಡ ಇಲ್ಲ.
ಹೌದು.
ಈಗ ಕಂಟೆಂಟ್ ಓರಿಯೆಂಟೆಡ್ ಒಂದು ಗಟ್ಟಿಯಾದ ಕತೆ, ಒಂದು ಹೊಸ ಕತೆ, ಅಥವಾ ಏನೋ ಒಂದು ಹೊಸ ರೀತಿ ಏನೋ ಮಾಡಿದ ಸಿನಿಮಾನ ಅಂತ ಮಾಡಿದ್ದಾಗ ಅಷ್ಟೇ ಸಿನಿಮಾ ಗೆದ್ದಿದ್ದಾವೆ, ಗೆಲ್ತಿದ್ದಾವೆ. ಅಟ್ಲೀಸ್ಟ್ ಒಂದು ಸುದ್ದಿನಾದರೂ ಆಗುತ್ತೆ, ಅಥವಾ ಸಿನಿಮಾ ಮಾಡಿದ ನಿರ್ಮಾಪಕರಿಗೆ ಅಟ್ಲೀಸ್ಟ್ ನಾನು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತಕ್ಕಂಥ ಆತ್ಮ ಗೌರವನೂ ಕೂಡ ಇರುತ್ತೆ.
ಹ್ಮ್ ಹ್ಮ್
ಈಗ ಉದಾಹರಣೆಗೆ ನೀವು ಲೆಕ್ಕ ಹಾಕಿದ್ರೆ ತಿಥಿ ಅಂತ ಸಿನಿಮಾ ಇರ್ಬೋದು, ಈ ಥರದ್ದು ಅನೇಕ ಸಿನಿಮಾಗಳು ನಾವು ಹೇಳ್ತಾ ಹೋಗ್ಬೋದು. ಹೇಳೋದಾದರೆ ಒಂದು ವಿಭಿನ್ನವಾದ ಕತೆ ಇಟ್ಕೊಂಡು ಅಲ್ಲಿ ಯಾವ ಕಲಾವಿದರುಗಳು ಇಟ್ಕೊಳ್ದೇನೆ ಕತೆನೇ ಗಟ್ಟಿಯಾಗಿ ಹೀರೋ ಮಾಡ್ಕೊಂಡು ಮಾಡಿದಾಗ, ಸೊ ಹಾಗಂತ ಮಾಡೋದ್ರಲ್ಲಿ ತಿಥಿ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ ಅಲ್ಲಿ.
ಹ್ಮ್ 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 ಅಲ್ವಾ?
ಸೊ ಎರಡೂ ಸಾಧಕ ಬಾಧಕಗಳು ಕೂಡ ನಾವು ಸಮಗ್ರ ಚರ್ಚೆ ಮಾಡ್ಕೋಬೇಕಾಗತ್ತೆ.
ಇನ್ನೂ ಹೆಚ್ಚು ಹೆಚ್ಚಾಗಿ ಚಾನಲ್ನ ಫಾಲೋ ಮಾಡಿ. ಕರೆಕ್ಟಾಗಿರೋ ಒರ್ಜಿನಲ್ ಆಗಿರೋ ನ್ಯೂಸ್ ಅಂದರೆ ಇದರಲ್ಲೇ ಸಿಗೋದು ನಿಮಗೆ.